ಬೆಂಗಳೂರಿನ ಆರ್ ನಗರದಲ್ಲಿ ಫ್ಲೆಕ್ಸ್ ಗಲಾಟೆ ಮತ್ತೆ ಶುರುವಾಗಿದೆ ಶಾಸಕ ಮುನಿರತ್ನ ಹಾಗೆರೆ ಕುಸುಮ ಮಧ್ಯದಲ್ಲಿ ಫ್ಲೆಕ್ಸ್ ವಿಷಯವಾಗಿ ಫೈಟ್ ನಡೀತಿರುವು ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಫ್ಲೆಕ್ಸ್ ಹಾಕಿದಂತ ವಿಚಾರಕ್ಕೆ ವಾರ್ ನಡೀತಾ ಇದೆ ಮುನಿರತ್ನ ಫ್ಲೆಕ್ಸ್ ಹಾಕಿದ್ದಕ್ಕೆ ಕಾಂಗ್ರೆಸ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಲಗ್ಗೆರೆ ವಾರ್ಡ್ನಲ್ಲಿ ಮುನಿರತ್ನ ಫ್ಲೆಕ್ಸ್ ಏನ್ ಹಾಕಲಾಗಿತ್ತು ಯುಗಾದಿ ಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿ ಅದನ್ನು ತೆರವು ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಅವರು ಕಟ್ಟಿರಿದು ಕೂತಿದ್ರು ಮುನಿರತ್ನ ಹಾಕಿರುವಂತಹ ಫ್ಲೆಕ್ಸ್ ಅಂದ್ರೆ ಅವರು ಬೆಂಬಲಿಗರು ಮುನಿರತ್ನ ವಿಷಸ್ ತಿಳಿಸುವಂತ ಒಂದು ಫ್ಲೆಕ್ಸ್ ಅನ್ನ ಹಾಕಿದ್ರಲ್ಲ ಅದನ್ನ ತೆರವು ಮಾಡಬೇಕು ಅಂತ ಕೂತ್ಕೊಂಡ್ರು ಮುನಿರತ್ನ ಬೆಂಬಲಿಗ ವಾಲೆ ವಿಜ್ಜಿಗೆ ಸಿದ್ದೇಗೌಡ ಧಮ್ಕಿಯನ್ನ ಹಾಕಿದ್ದಾರೆ ಕಾಂಗ್ರೆಸ್ನ ಸಿದ್ದೇಗೌಡ ಅನ್ನೋರು ಈ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಬಂದಿದೆ ಮುನಿರತ್ನ ಅವರ ಫ್ಲೆಕ್ಸ್ ಗಳನ್ನ ಹರ್ದ್ ಹಾಕಿರುವಂತಹ ಸಿ ಟಿವಿ ಫುಟೇಜ್ ಏನಿದೆ ಅದು ನ್ಯೂಸ್ ಏಟಿನ್ಗೆ ಲಭ್ಯವಾಗಿದೆ ಆ ಸಿ ಸಿ ಟಿವಿ ಫುಟೇಜ್ ಅನ್ನ ನಾವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ ಯುಗಾದಿ ಹಬ್ಬಕ್ಕೆ ಮುನಿರತ್ನ ವಿಶಸ್ ತಿಳಿಸಿರುವಂತಹ ಫ್ಲೆಕ್ಸ್ ಗಳನ್ನ ಅಲ್ಲಿ ಅವರ ಬೆಂಬಲಿಗರು ಹಾಕಿದ್ರು ಅದನ್ನ ತೆಗೆದ್ ಹಾಕಬೇಕು ಅಂತೇಳಿ ಕಾಂಗ್ರೆಸ್ನ ಮುಖಂಡ ಒಬ್ಬ ಧಮಕಿ ಹಾಕಿದ್ದಾನೆ ಅಂತ ಆರೋಪ ಕೇಳಬಂದಿದೆ ಸಾಲದಕ್ಕೆ ಆ ಫ್ಲೆಕ್ಸ್ ಅನ್ನ ಹೆಂಗ್ ಹರ್ದು ಹಾಕಿದ್ದಾರೆ ಅನ್ನೋ ಫುಟೇಜ್ ಕೂಡ ನ್ಯೂಸ್ ಗೆ ಲಭ್ಯವಾಗಿದೆ ಲಗ್ಗೆರೆ ವಾರ್ಡ್ನಲ್ಲಿ ಮುನಿರತ್ನ ಫ್ಲೆಕ್ಸ್ ತೆರವು ಮಾಡಿರುವಂತ ದೃಶ್ಯಗಳು ಇವರು ಉದ್ದೇಶ ಇದ್ದಿದ್ದೇ ಅಂದ್ರೆ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಆ ಫ್ಲೆಕ್ಸ್ ಎಲ್ಲ ತೆಗಿಲೇಬೇಕು ಅಂತ ಹೇಳಿ ಒಂದೊಣ್ಣೆ ಹಿಡ್ಕೊಂಡು ಬಂದಿದ್ದಾರೆ ಆ ಫ್ಲೆಕ್ಸ್ ಗಳನ್ನ ಹರ್ದ್ ಹಾಕಿದ್ದಾರೆ ತೆರವು ಮಾಡಿದ್ದಾರೆ ಫಸ್ಟ್ ತೆಗ್ದಾಕಿ ಅಂತ ಹೇಳಿ ಬಿಜೆಪಿಯವ್ರಿಗೆ ಹೇಳಿದ್ರು ತೆಗ್ದಿಲ್ಲ ಅಂತ ಇವರೇ ಹಾಕಿದ್ದಾರೆ ಮುನಿರತ್ನ ಬೆಂಬಲಿಗ ವಾಲೆ ವಿಜಿಗೆ ಕಾಂಗ್ರೆಸ್ ಮುಖಂಡ ಸಿದ್ದೇಗೌಡ ಧಮ್ಕಿ ಹಾಕಿದಂತ ಆಡಿಯೋ ಕೂಡ ಇದೆ ಅದನ್ನ ಕೇಳಿಸ್ಕೊಳ್ಳಿ ಏನ್ ವಿಜಯ್ ಏನಾಯ್ತು ನಿನ್ಗೆ ಪೂರ್ತಿ ಬ್ಯಾನರ್ ಇಡೀ ಒಪ್ಪಳುಗ್ರು ಒಂದಾಗಿ ಇಡೀ ವಾರ್ಡ್ ಒಂದಾಗದೆ ನೀನ್ ಇಂತ ಕೆಲಸ ಮಾಡಿದೆ ಬ್ಯಾನರ್ ಹಾಕಿದ್ದು ತಪ್ಪೇ ಅಲ್ವಾ ವಿಜಯ್ ಒಕ್ಕಿಲ್ಗ ಅಲ್ವಾ ಕೆಲಸಗಳು ಕೆಲ್ಸ ಇನ್ನೂ ತೊಂದ್ರೆ ಆಯ್ತದೆ ನಿನ್ಗೀಗ ವಿಜಯ್ ಹೇಳ್ತೀನಿ ಕೇಳೋ ಇನ್ನು ಇನ್ನು ಇನ್ ಹತ್ತು ಪಡ್ ತೊಂದ್ರೆ ಆಗತ್ತೆ ನಿನ್ಗೆ ಈ ರೀತಿ ಏನಾರ ನೀನ್ ರಾಜಕೀಯ ಮಾಡಿದ್ರೆ ಇಲ್ಲಿ ಲಗ್ಗೆರೆ ವಾಡ್ ಅಂದ್ಬಿಟ್ಟು ಎಲ್ಲಾರು ಆಯ್ತು ನೋಡಿ ಆಯ್ತು ಬಿಡೋರು ವಿಜಯ್ ಕೆಲ್ಸ ಅಂತ ಹೇಳ್ತೀಯಾ ನೀನ್ ಕೆಲ್ಸಕ್ ಬ್ಯಾನರ್ ಆಗ್ತೀಯಾ ನೀನು ಕೆಲ್ಸಕ್ ಬ್ಯಾನರ್ ಹಾಕಿದ್ರೆ ನಾವು ಸುಮ್ನಿದ್ದ ಬಿಡ್ತೀವಿ ಅಂತಿದ್ಯಾ ನೀನು ಕಾಂಗ್ರೆಸ್ ಅವರು ನಾವು ಸುಮ್ನೆ ಇರ್ತೀವಲ್ಲಾ ವಿಜಯ್ ಹೇಳ್ತೀನಿ ಕೇಳೋ ನಾವ್ ಹೇಳ್ತೀನಿ ಕೇಳೋ ನಾವು ಗಂಡಿಸ್ರೆ ನೀನ್ ಸರ್ಕಾರದಲ್ಲಿ ಇರೋರು ನೀನು ಕೆಲ್ಸ ಚೆಲ್ಲ ಬ್ಯಾನರ್ ಹಾಕ್ತೀಯ ಅಂತ ಹೇಳ್ತೀಯಲ್ಲ ನೀನು ಸರಿನಲ್ಲ ನನಗ್ ರಾಜಕೀಯ ಬೇಡ ಯಾಕ ಅಷ್ಟೊಂದು ಗೆರೆ ತುಂಬಾ ಯಾಕೆ ಹಾಕಿದ್ಯಾ ಕೇಳಿಸು ಕೇಳಿಸು ತಗ್ ಸಾಕು ಫಸ್ಟ್ ನಾನ್ ತಗಸಲ್ಲ ತಗ್ಸಲ್ಲ ಅಂದ್ರೆ ನೋಡು ನಿಮ್ ಕೆಲ್ಸ ಅಂದಲ್ಲ ಕೆಲ್ಸಕ್ಕೆ ಗುಣ ಆಯ್ತೀವಿ ಕೆಲ್ಸಕ್ಕೆ ಗುಣ ಆಯ್ತೀವಿ ಬೆಂಗಳೂರಿನ ಬಿಟಿಎಂ ಲೇಔಟ್ ಅಲ್ಲಿ ಯುವತಿಗೆ ಕಿರುಕುಳ ಕೇಸ್ ಸಂಬಂಧ ಸಿಲಿಕಾನ್ ಸಿಟಿ ಮಹಿಳೆಯರಿಗೆ ಸುರಕ್ಷಿತ ಅಲ್ವಾ ಅನ್ನೋ ಪ್ರಶ್ನೆ ಮತ್ತೆ ಉದ್ಭವವಾಗಿತ್ತಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ದೊಡ್ಡ ಸಿಟಿಯಲ್ಲಿ ಅಲ್ಲಲ್ಲಿ ಇಂತಹ ಘಟನೆಗಳು ಆಗ್ತಾ ಇರ್ತಾವೆ ಪೊಲೀಸ್ ಕಮಿಷನರ್ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ